ಮಲೆನಾಡು.
ಕರೆ ಮಾಡಿ ಪೂಜಾರಿಗೆ ಫೋನ್ ಮಾಡಿ ಬರ್ತೇನೆ ಅಂತ ಹೇಳೋಣ ಅನ್ಕೊಂಡೆ. ಮತ್ತೆ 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 ಬರೋದ್ರಿಂದ ಆಭಾಸ ಆಗ್ತದೆ ಅಂತ ಹೇಳಿ ನನ್ನ ರಾತ್ರಿಯಿಂದ ಬರೋ ಕಾರ್ಯಕ್ರಮ ನಿಶ್ಚಯ ಆದ್ರೆ ಪರಮ ಪೂಜಾರಿ ಹೇಳಿ ಒಂದು ಆಶೀರ್ವಾದ ತಗೊಂಡು ಹೋಗ್ತೇನೆ ಅಂತ ಬಂದಿದ್ದೇನೆ. ತುಂಬಾ ಸಂತೋಷ ಆಗಿದೆ. ಯಾಕಂದ್ರೆ ನಾನು ಕೂಡ ಪರಮ ಪೂಜ್ಯರ ಆಶೀರ್ವಾದದಿಂದ, ನಮ್ಮ ಶಿಕಾರಿಪುರ ತಾಲೂಕಿನ ಜನತೆ ಆಶೀರ್ವಾದದಿಂದ ಶಾಸಕನಾಗಿ, ನಮ್ಮೆಲ್ಲ ಹಿರಿಯರ ಅಪೇಕ್ಷೆಯಂತೆ ರಾಜ್ಯದ ಅಧ್ಯಕ್ಷನಾಗಿ, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನಿರಂತರ ಪ್ರವಾಸಗಳು ನಡೀತಾ ಇರ್ತದೆ. ಈಗ ಸಮಾಜದ ಅನೇಕ ಗಣ್ಯರಿದ್ದೀರಿ. ಏನಪ್ಪ ವಿಜಯಣ್ಣ ಶಾಸಕ ಆದ್ಮೇಲೆ ನಮ್ಮ ಕಾರ್ಯಕ್ರಮ ಕರೆದ್ರು ಬರೋದಿಲ್ಲ, ಸಮಾಜಕ್ಕೂ ಸಮಯ ಕೊಡೋದಿಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಶಾಸಕ ಆದ್ಮೇಲೆ ಶಾಸಕ ಆಗಿದೆ ಅಂತ ಇನ್ನೂ ಕೂಡ ಅನ್ನಿಸ್ತಾ ಇಲ್ಲ ನನಗೆ. ಕಾರಣ ಅಂತ ಹೇಳಿದ್ರೆ ಕ್ಷೇತ್ರಕ್ಕೂ ಕೂಡ ಸಮಯ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ರಾಜ್ಯದ ಅಧ್ಯಕ್ಷನಾಗಿ ಇಡೀ ರಾಜ್ಯದಂತ ಪ್ರವಾಸ ಮಾಡಿ ಪಕ್ಷದ ಸಂಘಟನೆಗೆ ಒತ್ತು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸಮಯದ ಅಭಾವದಿಂದ ನಾನು ಜಾಸ್ತಿ ಹೆಚ್ಚು ಸಮಯವನ್ನು ಶಿವಮೊಗ್ಗದಲ್ಲಿ ಕಳೆಯೋದಕ್ಕೆ ಸಾಧ್ಯ ಆಗಿಲ್ಲ. ಸಮಾಜದ ಗಣ್ಯರು ಯಾರು ಕೂಡ ಅನ್ಯಥಾ ಭಾವಿಸಬಾರದು. ಈಗ ಬಹಳ ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ. ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರ ಅಪೇಕ್ಷೆ ಇದೆ, ಅದರಿಂದ ಸಮಾಜದ ಅಪೇಕ್ಷೆ ಕೂಡ ಸಾಕಷ್ಟು ಇರ್ತಕ್ಕಂಥದ್ದು. ಮಾತ್ರ ಸಂದರ್ಭ ಹೇಳ್ತೇನೆ, ಪೂಜ್ಯ ತಂದೆಯವರು ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಒಬ್ಬ ಧೀಮಂತ ನಾಯಕರು. ಸನ್ಮಾನ್ಯ ಯಡಿಯೂರಪ್ಪನವರು ಯಾವುದೊಂದು ಜಾತಿಗೆ ಸೀಮಿತವಾಗಿ ಯಾರು ಕೂಡ ನೋಡೋದಿಲ್ಲ. ಯಡಿಯೂರಪ್ಪನವರು ಅಂತ ಹೇಳಿದ್ರೆ ಬಡವರ ಪರವಾಗಿ, ರೈತರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ಧ್ವನಿ ಎತ್ತಕ್ಕಂಥ ಒಬ್ಬ ನಾಯಕರು ಅಂತ ಹೇಳಿದ್ರೆ ಯಡಿಯೂರಪ್ಪನವರು ಅಂದ್ರೆ ರಾಜ್ಯ ಜನ ಇವತ್ತು ಕೂಡ ನೆನೆಸ್ಕೊಳ್ತಾರೆ. ನನ್ನ ಸಂಕಲ್ಪ ಒಂದೇ, ಪಕ್ಷದ ವರಿಷ್ಠರು ಇಷ್ಟೆಲ್ಲ ಹಿರಿಯರ ಮಧ್ಯೆ ನನಗೆ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥ ಶುಭ ಸಂದರ್ಭದಲ್ಲಿ ಕಾರ್ಯಕರ್ತರು ಕೂಡ ಉತ್ಸಾಹ ಬರಬೇಕು. ಎಲ್ಲ ಸಮಾಜಗಳನ್ನ ಜೊತೆಲಿ ಕರ್ಕೊಂಡು ಹೋಗ್ತಕ್ಕಂಥ ಜೊತೆ ಜೊತೆಗೆ ನಮ್ಮ ಸಮಾಜವು ಕೂಡ ನಿಮ್ಮ ವಿಜಯನನ್ನ ಮುಂದೆ ಹೆಮ್ಮೆಯಿಂದ ನೋಡಬೇಕು. ಆ ರೀತಿ ಒಂದು ಶಕ್ತಿ ಮೀರಿ ನಾನು ಶ್ರಮನ ಹಾಕ್ಬೇಕು, ಸಂಘಟನೆ ಕೆಲಸ ಮಾಡಬೇಕು ಅಂತೇಳಿ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಸಮಾಜ ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರ ಆಶೀರ್ವಾದ ಕೂಡ ಈ ಸಂದರ್ಭ ನಾನು ಬೇಡ್ಕೊಳ್ತಾ, ಹಿರಿಯರ ಎಲ್ಲ ಒಂದು ಮಾರ್ಗದರ್ಶನ ಕೂಡ ಬೇಡ್ಕೊಳ್ತಾ ಪೂಜ್ಯರನ್ನು ವಿನಂತಿ ಒಂದನೇ. ರಾಜಕಾರಣ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಎಡವತಕ್ಕಂಥದ್ದು ಸಹಜ. ಯಾವ ರೀತಿ ಪೂಜ್ಯ ತಂದೆಯವರು ಈ ರಾಜ್ಯ ಅವರ ರಾಜಕೀಯ ಜೀವನದಲ್ಲಿ ಏನೇ ಸಮಸ್ಯೆಗಳು, ಏನೇ ತೊಂದರೆ ತಾಪತ್ರಯಗಳು, ಕಾಲ ಇರ್ತಕ್ಕಂಥ ಕೆಲಸ ಏನೇ ಆದ್ರೂ ಸಹ ಯಡಿಯೂರಪ್ಪರು ಯಾವತ್ತೂ ಕೂಡ ಬೆನ್ನು ತೋರಿಸಿ ಓಡಾಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಮಾಡಲಿಲ್ಲ. ಪರಮ ಪೂಜ್ಯರನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇಷ್ಟನೇ. ನಾನು ಕೂಡ ನನ್ನ ರಾಜಕೀಯ ಜೀವನದಲ್ಲಿ ಏನೇ ಒತ್ತಡಗಳು ಬಂದರೂ ಸಹ, ಏನೇ ಸಮಸ್ಯೆಗಳು ಬಂದರೂ ಸಹ ಎಲ್ಲವನ್ನೂ ಕೂಡ ಧೈರ್ಯವಾಗಿ ಎದುರಿಸ್ತಕ್ಕಂಥ ಶಕ್ತಿ ಪರಮ ಪೂಜ್ಯರು ದಯಪಾಲಿಸಲಿ, ಮಾರ್ಗದರ್ಶನ ನೀಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ಮಾಡ್ತಾ, ಇವತ್ತು ನೋಡಿದ್ರೆ ರಾಘವೇಂದ್ರ ಒಬ್ಬ ಜನಪ್ರಿಯ ಸಂಸದರಾಗಿ ಬಹುಶಃ ಇಡೀ ರಾಜ್ಯದಲ್ಲಿ ಮಾತನಾಡ್ತಾರೆ ರಾಘವೇಂದ್ರ ಅವರ ಬಗ್ಗೆ. ಒಬ್ಬ ಸಂಸದರಾಗಿ ಈ ರೀತಿ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಎಲ್ಲರೂ ಕೂಡ ರಾಜಕೀಯ ವಿರೋಧಿಗಳು ಕೂಡ ಉಪಯೋಗಿಸ್ತಕ್ಕಂಥ ರೀತಿಯಲ್ಲಿ ರಾಘಣ್ಣ ಅವರು ಇವತ್ತು ಅಭಿವೃದ್ಧಿ ಕೆಲಸಗಳನ್ನ ಮಾಡಿರ್ತಕ್ಕಂಥ ಜೊತೆ ಜೊತೆಗೆ ಅವರ ಜನಪ್ರಿಯತೆಯನ್ನು ಕೂಡ ತಾವು ನೋಡಿದ್ದೀರಿ. ನನ್ನ ಸಂಕಲ್ಪ ಇಷ್ಟೇ, ಯಾವ ರೀತಿ ಪೂಜ್ಯ ತಂದೆಯವರು ನಡೆದುಕೊಂಡು ಬಂದಿರತಕ್ಕಂಥ ದಾರಿ, ಇವತ್ತು ತಂದೆಯವರು ನಮಗೆ ಬರವಣಿಗೆಯಾಗಿ ಕೊಟ್ಟಿರ್ತಕ್ಕಂಥ ಬಹಳ ದೊಡ್ಡ ಆಸ್ತಿ ಅಂತ ಹೇಳಿದ್ರೆ ಈ ನಾಡಿನಲ್ಲಿರ್ತಕ್ಕಂಥ ಲಕ್ಷ ಲಕ್ಷ ಸಂಖ್ಯೆಯಲ್ಲಿರ್ತಕ್ಕಂಥ ಒಂದು ಕಾರ್ಯಕರ್ತರ ಒಂದು ಪ್ರೀತಿ, ವಿಶ್ವಾಸ, ಮತ್ತೆ ನಾಡಿನಲ್ಲಿರ್ತಕ್ಕಂಥ ಹಲವರು ಚಲಮೂರ್ತಿಗಳ ಒಂದು ಆಶೀರ್ವಾದ, ಇದೇ ನಮಗೆ ಒಂದು ಬರವಣಿಗೆಯಾಗಿ ಪೂಜ್ಯ ತಂದೆಯವರು ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪರು ಕೊಟ್ಟಿರ್ತಕ್ಕಂಥದ್ದು. ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಪರಮ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಯಾರು ಕೂಡ ಪೆಟ್ಟು ಮಾಡೋದು ತೋರಿಸಿದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾನು ಸಾಕ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಪರಮ ಪೂಜ್ಯರ ಆಶೀರ್ವಾದ ಸದಾ ಇರಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ವಂದನೆಗಳು, ನಮಸ್ಕಾರ.